ನೋಡ್ತಾ ಇರ್ಬೋದು, ಈಗ Dharmasthala Sangha ಬಗ್ಗೆ, ಗ್ರಾಮಾಭಿವೃದ್ಧಿ ಯೋಜನೆ ಬಗ್ಗೆ ಇದೊಂದು ಟ್ರಸ್ಟ್ ಅಂತ ಹೇಳಿ ಯಾವ ರೀತಿಯ ಒಂದು ಈ ಡಾಕ್ಟರ್ ಜಿ ಪರಮೇಶ್ವರ್ ಗೃಹ ಸಚಿವರು ಮಾತಾಡಿದ್ರು.
ನಮ್ಮ ಗ್ರಾಮೀಣಾಭಿವೃದ್ಧಿ ಸಂಸ್ಥೆ ಇದೆ, ಅದನ್ನ ಇಡೀ ದೇಶದಲ್ಲಿ ನಾವು ವಿಸ್ತರಣೆ ಮಾಡಿದ್ದೇ ಆದರೆ.
ಇದು ಒಂದು ದೊಡ್ಡ ಬದಲಾವಣೆ ಆಗುತ್ತೆ, ರಾಜ್ಯಾದ್ಯಂತ ದೊಡ್ಡ ಬದಲಾವಣೆ ಆಗುತ್ತೆ, ರಾಜ್ಯಾದ್ಯಂತ ಅಲ್ಲ, ಇಡೀ ದೇಶಾದ್ಯಂತ ಬದಲಾವಣೆ ಆಗುತ್ತೆ ಈ ಧರ್ಮಸ್ಥಳ ಗ್ರಾಮಾಭಿವೃದ್ಧಿ ಯೋಜನೆಯಿಂದ ಅಂತ ಹೇಳಿ ಯಾವ ರೀತಿ ಪರಮೇಶ್ವರ್ ಅವರು ಹೇಳಿದ್ರು. ಬಿಸ್ನೆಸ್ ಪಾರ್ಟ್ನರ್ನ ಒಂದು ಬೆಂಬಲಿಸಿ ಅಂತಾನೆ ಹೇಳ್ಬೋದು. ಈಗ ನೋಡಿದ್ರೆ ಈ ಎಲ್ಲ ಕಡೆಯೂ ಕೂಡ ಈಗ ಪ್ರಕರಣಗಳು ದಾಖಲಾಗ್ತಿದ್ದಾವೆ, FIRಗಳು ಆಗ್ತವೆ. ಹಾಗಾದರೆ ಇದಕ್ಕೆ ಈ ಒಂದು ನಕಲಿ RBI licence ಇಲ್ಲದೆ ವಾರದ ಬಡ್ಡಿ ವಸೂಲಿ ಮಾಡುವಂತ ನಕಲಿ ಸಂಸ್ಥೆಯನ್ನೇ ಈ ಡಾಕ್ಟರ್ ಜಿ ಪರಮೇಶ್ವರ್ ಅವರು ಪ್ರಚಾರ ಮಾಡಿದ್ರೆ ಎಂಬ ಒಂದು ಪ್ರಶ್ನೆ ಮೂಡ್ತದೆ. ಹಾಗೂ ನಿರ್ಮಲಾ ಸೀತಾರಾಮನ್ ಅವರು ಬಂದು ಲಾಭಾಂಶ ಕೊಟ್ಟರು ಅಂತ ಹೇಳಿ ಒಂದು ದೊಡ್ಡ ಕಾರ್ಯಕ್ರಮ ಮಾಡಿದ್ರು. ಅವರ ರಾಜ್ಯಸಭಾ ಸದಸ್ಯರ ಒಂದು ಬೆಂಬಲಕ್ಕೆ ನಿಂತಿದ್ರು, ಬಿಜೆಪಿ ರಾಜ್ಯಸಭಾ ಸದಸ್ಯರ ಬೆಂಬಲಕ್ಕೆ.
Profits are also shared. That is today's function.
ಈಗ ಪ್ರಕರಣಗಳು ದಾಖಲಾಗ್ತಾ ಇದ್ದಾವಲ್ಲ Dharmasthala Sangha ವಿರುದ್ಧ, ಇದಕ್ಕೆ ಯಾರು ಹೊಣೆ? ಬಡವರ ರಕ್ತ ಹೀರುವ ಈ ಒಂದು ಮೈಕ್ರೋ ಫೈನಾನ್ಸ್ ಅನ್ನು ಪ್ರಚಾರ ಮಾಡಿದ್ದು ಡಾಕ್ಟರ್ ಜಿ ಪರಮೇಶ್ವರ್ ಹಾಗೂ ನಿರ್ಮಲಾ ಸೀತಾರಾಮನ್. ಇದಕ್ಕೆ ನೀವೇ ನೇರವಾಗಿ ಹೊಣೆ ಆಗ್ತೀರಿ. ಯಾಕಂದ್ರೆ ಜನರ ಒಂದು ದಾರಿ ತಪ್ಪಿಸುವ ಕೆಲಸವನ್ನೇ ಮಾಡಿದ್ರು ಅಂತಾನೆ ಹೇಳ್ಬೋದು. ಈಗ ನೀವು ಲಾಭಾಂಶ ಕೊಟ್ಟಿರಿ ಅಂತ ತೋರಿಸ್ತಾರಲ್ಲ ನಿರ್ಮಲಾ ಸೀತಾರಾಮನ್ ಅವರೇ, ಎಷ್ಟು ಜನಕ್ಕೆ ಕೊಟ್ಟಿದ್ದೀರಿ ಎಂಬ ಒಂದು ಪ್ರಶ್ನೆ ಮೂಡ್ತದೆ. ಯಾಕಂತ ಹೇಳಿದ್ರೆ ನೀವು ಅಲ್ಲಿ ಬರೀ ಒಂದು ಕಾರ್ಯಕ್ರಮದಲ್ಲಿ ತೋರಿಸುವ ಸಲುವಾಗಿ ಮಾತ್ರ ಒಂದು ಕೆಲವು ಮಹಿಳೆಯರಿಗೆ ಕೊಟ್ಟಿರುವ ಹೊರತಾಗಿ ಇನ್ನು ಎಷ್ಟೋ ಜನಗಳಿಗೆ ಕೂಡ ಇನ್ನು ಲಾಭಾಂಶದ ಹಣ ಬಂದಿಲ್ಲ, ಇನ್ಸೂರೆನ್ಸ್ ಬಾಂಡ್ಗಳ ಒಂದು ಉಳಿತಾಯದ ಹಣವೂ ಕೂಡ ಬಂದಿಲ್ಲ, ಯಾವುದೇ ಒಂದು RBI licence ಕೂಡ ಇಲ್ಲ. ನಿರ್ಮಲಾ ಸೀತಾರಾಮನ್ ಅವರೇ, ನೀವು ನೇರವಾಗಿ ಹೇಳಬೇಕು, ನೀವೀಗ ಒಂದು RBI licence ಇಲ್ಲದೆ ವಾರದ ಬಡ್ಡಿ ವಸೂಲಿ ಮಾಡುವಂತಹ ಒಂದು ನಿಯಮವನ್ನು, ಕಾನೂನನ್ನು ಮಾತ್ರ ನಿಮ್ಮ ಬಿಜೆಪಿಯ ರಾಜ್ಯಸಭಾ ಸದಸ್ಯ ವೀರೇಂದ್ರ ಜೈನ್ ಅವರಿಗೆ ಕೊಟ್ಟಿದ್ದೀರಿಯೇ, ಒಂದು ರಿಪಬ್ಲಿಕ್ ಆಫ್ ಧರ್ಮಸ್ಥಳಕ್ಕೆ ಕೊಟ್ಟಿದ್ದೀರಿ ಎಂಬ ಒಂದು ಪ್ರಶ್ನೆಯು ಕೂಡ ಮೂಡ್ತದೆ. ಯಾಕಂತ ಹೇಳಿದ್ರೆ ವಾರದ ಬಡ್ಡಿ ಇಲ್ಲ, RBI licence ಇಲ್ಲ, ಇದು ಒಂದು ಭಾರತ ಸರ್ಕಾರದ ನಿಯಮಕ್ಕೆ ವಿರುದ್ಧವಾಗಿಯೇ ಇದೆ. ಹಾಗಾದರೆ ನೀವು ಇದುವರೆಗೂ ಕೂಡ ಒಂದು ಬಡ ಜನರ ದಾರಿಯನ್ನು ತಪ್ಪಿಸುವಂತಹ ಒಂದು ಕಾರ್ಯಕ್ರಮಗಳಲ್ಲಿ, ಪ್ರಚಾರಗಳಲ್ಲಿ ಭಾಗವಹಿಸಿದ್ರ ನಿರ್ಮಲಾ ಸೀತಾರಾಮನ್ ಅವರು ಹಾಗೂ ಡಾಕ್ಟರ್ ಜಿ ಪರಮೇಶ್ವರ್ ಅವರು ಎಂಬ ಒಂದು ಪ್ರಶ್ನೆಯು ಕೂಡ ಮೂಡ್ತದೆ ಅಂತಾನೆ ಹೇಳ್ಬೋದು. ಇದಕ್ಕೆ ನೇರವಾಗಿ ನೀವೇ ಹೊಣೆ ಆಗ್ತೀರಿ. ಈ ಒಂದು ನಕಲಿ ಸಂಸ್ಥೆಯನ್ನು ಪ್ರಚಾರ ಮಾಡಿದ್ದಕ್ಕಾಗಿಯೇ ನೀವೇ ನಿರ್ಮಲಾ ಸೀತಾರಾಮನ್ ಆಗಿರ್ಬೋದು, ಡಾಕ್ಟರ್ ಜಿ ಪರಮೇಶ್ವರ್ ಅವರ ಆಗಿರ್ಬೋದು, ನೀವೇ ಇಬ್ಬರು ನೇರವಾಗಿ ಹೊಣೆ ಆಗ್ತೀರಿ. ಯಾಕಂತ ಹೇಳಿದ್ರೆ ಯಾವ ರೀತಿ ವಸೂಲಿ ಮಾಡ್ತಾರೆ ಅಂತ ಹೇಳಿ ನೀವು ನೋಡಿರ್ಬೋದು. ಒಬ್ಬ ಅಂಗವಿಕಲ ದಂಪತಿಗಳಿಗೆ ಯಾವ ರೀತಿ ಹೊಡೆದು ವಸೂಲಿ ಮಾಡ್ತಾರೆ ಅನ್ನೋದನ್ನು ನೀವು ನೋಡಿದ್ದೀರಾ. ನೀವು ಅದೇ ರೀತಿ ನಿನ್ನ ಹೆಂಡತಿಯ ತಲೆಯನ್ನಾದರೂ ಹಿಡಿದು ಕಟ್ಟು ಅಂದಿದ್ದಕ್ಕೆ ಮಹಾಲಕ್ಷ್ಮಿ ಎಂಬ ಒಂದು ಮಹಿಳೆ ತನ್ನ ಗಂಡನಿಗೆ ಮಾತನಾಡುವುದನ್ನು ಕೇಳಿಸಿಕೊಂಡು ಮೃತಪಡ್ತಾರೆ. ಈ ರೀತಿಯ ಒಂದು ಕಿರುಕುಳ ಮತ್ತು ಚಿಕ್ಕಮಗಳೂರಲ್ಲಿ ಕೂಡ ಇದೇ ರೀತಿ ಕಿರುಕುಳಕ್ಕೆ ಒಂದು ಮಹಿಳೆ ಆತ್ಮಹತ್ಯೆ ಮಾಡ್ಕೊಳ್ತಾರೆ. ಇದೇ ರೀತಿಯ ಒಂದು ಗ್ರಾಮೀಣ ಅಭಿವೃದ್ಧಿಯ ಇದು ಒಂದು ಟ್ರಸ್ಟ್, ಈ ರೀತಿ ಟ್ರಸ್ಟ್ ಕೆಲಸ ಮಾಡುತ್ತಾ ಬಡ್ಡಿ ವಸೂಲಿ ಮಾಡೋದು ಒಂದು ಟ್ರಸ್ಟ್ ಎಂಬ ಒಂದು ಪ್ರಶ್ನೆ ಮೂಡ್ತದೆ. ವೀರೇಂದ್ರ ಜೈನ್ ಹೇಳ್ತಾರೆ ನಮ್ದೊಂದು ಟ್ರಸ್ಟ್ ಅಂತ. ಯಾವ ರೀತಿಯ ಇದು ಒಂದು ಟ್ರಸ್ಟ್ ಅಂದ್ರೆ ಬಡವರಿಗೆ ಹೊಡೆದು ವಸೂಲಿ ಮಾಡಿ ಬಡ್ಡಿ ವಸೂಲಿ ಮಾಡೋದೇ ಟ್ರಸ್ಟ್ನ ಒಂದು ಕೆಲಸ ಒಂದು ಪ್ರಶ್ನೆ ಮೂಡ್ತದೆ. ಹಾಗೂ ಇದು ಒಂದು ಯಾವ ಧರ್ಮ, ಇದು ಧರ್ಮವೇ, ಇದು ಒಂದು ಅಧರ್ಮವೇ ಎಂಬ ಒಂದು ಪ್ರಶ್ನೆ ಮೂಡ್ತದೆ ಅಂತಲೇ ಹೇಳ್ಬೋದು. ಸೌಜನ್ಯ ಹೋರಾಟಗಾರರು ಮೂಡಿಸಿದಂತಹ ಜನಜಾಗೃತಿ ಈಗ ರಾಜ್ಯಾದ್ಯಂತ ವ್ಯಾಪಿಸಿದೆ ಅಂತಾನೆ ಹೇಳ್ಬೋದು. ಸೌಜನ್ಯ ಹೋರಾಟಗಾರರು ಒಂದು ವರ್ಷದ ಹಿಂದೆ ಮಾಡಿದಂತಹ ವಿಡಿಯೋ, ಕುಡ್ಲ ರ್ಯಾಂಪೇಜ್ ಮತ್ತು ಶೈಲಜಾ ಶೆಟ್ಟಿ ಅವರು ಮಾಡಿದಂತಹ ಒಂದು ವಿಡಿಯೋ ಈಗ ರಾಜ್ಯಾದ್ಯಂತ ಒಂದು ಜನಜಾಗೃತಿ ಮೂಡಿ ದೊಡ್ಡ ಬದಲಾವಣೆಯನ್ನೇ ಮೂಡಿದೆ ಅಂತಾನೆ ಹೇಳ್ಬೋದು. ಇದಕ್ಕೆ ಮೂಲ ಕಾರಣನೇ ಸೌಜನ್ಯ ಹೋರಾಟಗಾರರು ಅಂತಾನೆ ಹೇಳ್ಬೋದು. ಯಾಕಂತ ಹೇಳಿದ್ರೆ ಎಲ್ಲ ಚಾನೆಲ್ಗಳಲ್ಲಿ ನೋಡಿರ್ಬೋದು, ನಮ್ಮ ಒಂದು ಫಲಶ್ರುತಿ ನಮ್ಮಲ್ಲೇ ಮೊದಲು ಅನ್ನೋದನ್ನು ತೋರಿಸ್ತಿದ್ದಾರೆ. ಆದರೆ ಇದಕ್ಕೆ ಮೂಲ ಕಾರಣನೇ ಜಯಂತಿ ಅವರು ಎಲ್ಲ ಕಡೆಯೂ ಕೂಡ ಹೋಗಿ ಒಂದು ಕಂಪ್ಲೇಂಟ್ ಅನ್ನು ಕೊಟ್ಟಿದ್ರು. ಪೊಲೀಸ್ ಕಮಿಷನರಿಂದನೂ ಕೂಡ ಹೈಕೋರ್ಟ್ನಿಂದನೂ ಕೂಡ ಎಲ್ಲ ದಾಖಲೆಗಳನ್ನು ನೀಡಿ ಒಂದು ಆರ್ಡರ್ ಅನ್ನು ಮಾಡಿಸ್ಕೊಂಡು ಬಂದಿದ್ರು. ಅದರಿಂದ ಎಲ್ಲ ಪೊಲೀಸ್ ಠಾಣೆಗಳಲ್ಲಿಯೂ ಕೂಡ ದೂರುಗಳು ದಾಖಲಾಗ್ತಿದ್ವು, NCRಗಳು ದಾಖಲಾಗಿದ್ದು, ಪೊಲೀಸ್ ಕಮಿಷನರ್ ಕೂಡ SKDRDP ವಿರುದ್ಧ ಕ್ರಮಕ್ಕೆ ಆದೇಶವನ್ನು ನೀಡಿದ್ರು. ಆ ನಂತರ ಎಲ್ಲ ತಾಲೂಕುಗಳಲ್ಲಿಯೂ ಎಲ್ಲ ಜಿಲ್ಲೆಗಳಲ್ಲಿಯೂ ಕೂಡ SKDRDP ವಿರುದ್ಧ ಕ್ರಮಕ್ಕೆ ಸೂಚಿಸಲಾಗಿತ್ತು. ಹಾಗೂ ಸಾಕಷ್ಟು ಒಟ್ಟು 37ಕ್ಕೂ ಹೆಚ್ಚು NCRಗಳು ಕೂಡ ಆಗಿದ್ದಾವೆ ಅಂತ ಹೇಳ್ಬೋದು. ಹಾಗೂ ವೀರೇಂದ್ರ ಹೆಗ್ಗಡೆ ಅವರ ಮೇಲೆ ಕೂಡ ಕಂಪ್ಲೇಂಟ್ಗಳು ಕೂಡ ದಾಖಲಾಗಿದೆ ಅಂತಾನೆ ಹೇಳ್ಬೋದು. ಸೌಜನ್ಯ ಹೋರಾಟಗಾರರಿಂದ ರಾಜ್ಯಾದ್ಯಂತ ದೊಡ್ಡ ಬದಲಾವಣೆ ಆಯಿತು ಅಂತಾನೆ ಹೇಳ್ಬೋದು. ಮಹಿಳೆಯರು ಮಂಡ್ಯ ಜಿಲ್ಲೆಯಲ್ಲಿ ಮಹಾಲಕ್ಷ್ಮಿ ಅನ್ನೋರು ಮಹಿಳೆಯರು ಆತ್ಮಹತ್ಯೆ ಮಾಡ್ಕೊಂಡಿದ್ರು. ಆ ನಂತರ ಒಂದು FIR ಅನ್ನು ಕೂಡ ದಾಖಲು ಮಾಡಲಾಗಿತ್ತು ಮಂಡ್ಯದಲ್ಲಿ ಮೊದಲ ಬಾರಿಗೆ SKDRDP ವಿರುದ್ಧ. ನಂತರ ಎಲ್ಲ ಕಡೆಯೂ ಕೂಡ NCRಗಳು ದಾಖಲಾದವು ಅಂತಾನೆ ಹೇಳ್ಬೋದು. ಒಂದು ವರ್ಷದ ಹಿಂದೆ ಮೈಕ್ರೋ ಫೈನಾನ್ಸ್ Dharmasthala ಸಂಘದ ವಿರುದ್ಧ ಮೊದಲ ಬಾರಿಗೆ ಧ್ವನಿ ಎತ್ತಿದ್ದು ಕುಡ್ಲಾ ರ್ಯಾಂಪೇಜ್ನಲ್ಲಿ ಶೈಲಜಾ ಶೆಟ್ಟಿ ಅವರು ಮಾಡಿದಂತಹ ಒಂದು ವಿಡಿಯೋ. ನಂತರ ಜನಜಾಗೃತಿ ಮೂಡಿ ಮೈಕ್ರೋ ಫೈನಾನ್ಸ್ ಬಡ್ಡಿ ದಂಧೆ, ಬಡವರ ರಕ್ತ ಇರುವ ಬಡ್ಡಿ ದಂಧೆಯ ವಿರುದ್ಧ ರಾಜ್ಯಾದ್ಯಂತ ಪ್ರಕರಣಗಳು ಕೂಡ ದಾಖಲಾಗಿದ್ದಾವೆ ಅಂತಲೇ ಹೇಳ್ಬೋದು. ಇದಕ್ಕೆ ಮೂಲ ಕಾರಣ ಸೌಜನ್ಯ ಹೋರಾಟಗಾರರು 1.5 ವರ್ಷದ ಹಿಂದೆ ಮಾಡಿದಂತಹ ಒಂದು ವಿಡಿಯೋ, ಶೈಲಜಾ ಶೆಟ್ಟಿ ಮತ್ತು ಕುಡ್ಲ ರಾಂಪೇಜ್ನಲ್ಲಿ ಮಾಡಿದಂತಹ ಒಂದು ವಿಡಿಯೋ ಒಂದು ಬದಲಾವಣೆಯೇ ರಾಜ್ಯಾದ್ಯಂತ ಆಗಲು ಪ್ರಮುಖ ಕಾರಣ ಆಯಿತು ಅಂತಲೇ ಹೇಳ್ಬೋದು. ನಂತರ ದಿನಗಳಲ್ಲಿ ಸೌಜನ್ಯ ಹೋರಾಟಗಾರರು ಮಂಡ್ಯದಲ್ಲಿಯೂ ಕೂಡ ಒಂದು FIR ಅನ್ನು ಮಾಡಿಸಿದ್ರು SKDRDP ವಿರುದ್ಧ. ಅಲ್ಲಿ ಮಹಿಳೆ ಆತ್ಮಹತ್ಯೆ ಮಾಡ್ಕೊಂಡಿದ್ರು. 46 ವರ್ಷದ ಮಹಾಲಕ್ಷ್ಮಿ ಅನ್ನೋ ಮಹಿಳೆ ಆತ್ಮಹತ್ಯೆ ಮಾಡ್ಕೊಂಡಿದ್ರು. ಇದೇ ಧರ್ಮಸ್ಥಳ ಸಂಘದ ಕಾರ್ಯಕರ್ತರು ಹೋಗಿ ಅವ್ರ ಗಂಡನಿಗೆ ಕಿರುಕುಳ ಕೊಟ್ಟಾಗ ನೀನು ಹೆಂಡತಿ ತಲೆ ಹಿಡಿದ್ರಾದ್ರೂ ಈ Dharmasthala Sangha ದ ಸಾಲ ಕಟ್ಟು ಅಂದಿದ್ದಕ್ಕೆ ಅದನ್ನು ಕೇಳಿಸ್ಕೊಂಡು ಮನನೊಂದು ಮಹಾಲಕ್ಷ್ಮಿ ಅನ್ನೋರು ಮೃತಪಟ್ಟರು, ಆತ್ಮಹತ್ಯೆ ಮಾಡ್ಕೊಂಡ್ರು ಅಂತಾನೆ ಹೇಳ್ಬೋದು. ಆ ದಿನವೂ ಕೂಡ ಆ ಒಂದು ಬಡ್ಡಿಯನ್ನು ಕೂಡ ಕಟ್ಟಿದ್ರು ಅಂತಾನೆ ಹೇಳ್ಬೋದು. ಯಾವ ರೀತಿ ಒಂದು ಬಡವರ ರಕ್ತವನ್ನು ಹೀರ್ತಾ ಇದ್ರು ಅಂತಾನೆ ಗೊತ್ತಾಗುತ್ತೆ. ಅವರ ವಿರುದ್ಧ ಕೂಡ ಪ್ರಕರಣಗಳು ದಾಖಲಾಗಿದ್ದವು ಅಂತಾನೆ ಹೇಳ್ಬೋದು. ಹಾಗೂ 37ಕ್ಕೂ ಹೆಚ್ಚು NCRಗಳು ತಾಲೂಕುಗಳಲ್ಲಿ ರಾಜ್ಯಾದ್ಯಂತ ದಾಖಲಾಗಿದ್ದಾವೆ ಅಂತಾನೆ ಹೇಳ್ಬೋದು SKDRDP ವಿರುದ್ಧ. ಹಾಗೂ ವೀರೇಂದ್ರ ಜೈನ್ ವಿರುದ್ಧವೂ ಕೂಡ ಪ್ರಕರಣ ದಾಖಲಾಗಿದೆ ಅಂತಾನೆ ಹೇಳ್ಬೋದು. ಇದೇ ರೀತಿ ಈಗ ನಿನ್ನೆಯೂ ಸಹ ನಂಜನಗೂಡಿನಲ್ಲಿ Dharmasthala Sangha ದ ವಿರುದ್ಧ ಪ್ರಕರಣ ದಾಖಲಾಗಿದೆ ಅಂತಾನೆ ತೋರಿಸ್ತಾ ಇದ್ರು ನ್ಯೂಸ್ 18ನಲ್ಲಿ. ಆ ಎಲ್ಲ ಮಾಧ್ಯಮಗಳಲ್ಲಿಯೂ ಕೂಡ ಈಗ ಧರ್ಮಸ್ಥಳದ ಹೆಸರು, ಸಂಘದ ಹೆಸರು ಕೂಡ ಬರ್ತಾ ಇದೆ ಅಂತ ಹೇಳ್ಬೋದು. ನಾವು ಧ್ವನಿ ಎತ್ತಿದ ಯಾಕೆ ಮಾಧ್ಯಮಗಳು ತೋರಿಸ್ತಾ ಇಲ್ಲ ಅಂತ ಹೇಳಿದ್ದಕ್ಕೆ ಈಗ TV9 ಆಗಿರ್ಬೋದು, TV5 ಆಗಿರ್ಬೋದು ಹಾಗೂ ನ್ಯೂಸ್ 18ಗಳಲ್ಲಿ Dharmasthala Sangha ದ ಹೆಸರನ್ನು ತೋರಿಸ್ತಾ ಇದ್ದಾರೆ. ಆದರೆ ಪಬ್ಲಿಕ್ TV ಸುವರ್ಣದಲ್ಲಿ ಯಾಕೆ Dharmasthala Sangha ದ ಹೆಸರು ತೋರಿಸ್ತಾ ಇಲ್ಲ ಅನ್ನೋ ಪ್ರಶ್ನೆ ಮೂಡ್ತದೆ. ಅದರಲ್ಲೂ ಒಂದು ಬೈಟ್ನಲ್ಲಿ ಕೂಡ ಸುವರ್ಣ ನ್ಯೂಸ್ನಲ್ಲಿ ಕೂಡ ತೋರಿಸಿದ್ದಾರೆ ಅಂತ ಹೇಳ್ಬೋದು. ಹೀಗೆ ಒಂದು ನೀವು ಎಷ್ಟೇ ಒಂದು ಆ ಒಂದು ವ್ಯಕ್ತಿಯನ್ನು ಬಚಾವ್ ಮಾಡೋಕ್ಕೆ ಪ್ರಯತ್ನ ಪಟ್ಟರು ಮೇಲ್ಗಡೆ ಇರುವಂಥ ಒಬ್ಬ ಮಂಜುನಾಥ ಸ್ವಾಮಿ, ಅಣ್ಣಪ್ಪ ಸ್ವಾಮಿ ಸತ್ಯವನ್ನು ಯಾವುದೋ ಒಂದು ರೂಪದಲ್ಲಿ ಜನರ ಮುಂದೆ ತಂದಿಡುವ ಕೆಲಸವನ್ನು ಮಾಡೇ ಮಾಡ್ತಾನೆ ಅಂತಲೇ ಹೇಳ್ಬೋದು. ನೀವು ಯಾವ ರೀತಿ ನಮ್ಮ ಒಂದು ಯೂಟ್ಯೂಬ್ ಚಾನಲ್ಗಳಿಗೆ ಬ್ಲಾಕ್ ಮಾಡಿಸ್ತ್ರೋ, ನಂತರದ ದಿನಗಳಲ್ಲಿ ಯಾವ ರೀತಿ ನೀವು ನಮ್ಮ ಒಂದು ಯೂಟ್ಯೂಬ್ ಚಾನಲ್ಗಳನ್ನು ಬ್ಲಾಕ್ ಮಾಡಿಸ್ತ್ರೋ, ಈಗ ನೋಡಿ ಈ ಸ್ಯಾಟಲೈಟ್ ಚಾನಲ್ಗಳಲ್ಲಿ ನಿಮ್ಮ ಸುದ್ದಿಗೆ ಬರ್ತಾ ಇದೆ ಅಂತಲೇ ಹೇಳ್ಬೋದು. ನೀವು ಒಂದು ದಾರಿ ಓಪನ್ ಮಾಡಿದ್ರೆ 100 ದಾರಿ ಮಂಜುನಾಥ ಸ್ವಾಮಿ, ಅಣ್ಣಪ್ಪ ಸ್ವಾಮಿ ಮಾಡಿಕೊಡ್ತಾನೆ ಅಂತಲೇ ಹೇಳ್ಬೋದು. ಇದೇ ರೀತಿಯೇ ಒಂದು ರಾಜ್ಯಾದ್ಯಂತ ದೊಡ್ಡ ಬದಲಾವಣೆ ಆಗೋಕೆ ಮೂಲ ಕಾರಣನೇ ಸೌಜನ್ಯ ಹೋರಾಟಗಾರರು ಹಾಗೂ ಮಹೇಶ್ ಶೆಟ್ಟಿ ತಿಮರೋಡಿ ಅವರ ತಂಡ ಅಂತಲೇ ಹೇಳ್ಬೋದು, ಗಿರೀಶ್ ಮಟ್ಟಣ್ಣ ಸರ್ ಅಂತಲೇ ಹೇಳ್ಬೋದು. ಹಾಗೂ JNT ಅವರು ಪೊಲೀಸ್ ನಿರ್ದೇಶಕರಿಗೆ ಕೂಡ ಒಂದು ಪತ್ರವನ್ನು ಬರೆದರು. ನಂತರ ಅದನ್ನು ಹೈಕೋರ್ಟ್ ಕೂಡ ಈ ಎಲ್ಲ ಅಕ್ರಮಗಳು, SKDRDP ಅಕ್ರಮಗಳನ್ನು ಗಮನಿಸಿ ತನಿಖೆ ನಡೆಸುವಂತೆ ಕೂಡ ಒಂದು ಆರ್ಡರ್ ಮಾಡಿತ್ತು. ಎಲ್ಲ ಪೊಲೀಸ್ ಆಯುಕ್ತರಿಗೂ ಕೂಡ ಸೂಚನೆ ನೀಡಿದ್ರು ಅಂತಾನೆ ಹೇಳ್ಬೋದು ಪೊಲೀಸ್ ಕಮಿಷನರ್. ಆ ನಂತರ 37ಕ್ಕೂ ಹೆಚ್ಚು NCRಗಳು ಆಗಿದ್ವು. ಆದರೂ ಕೂಡ ಈಗ ಯಾರು SKDRDP ವಿರುದ್ಧ, ವೀರೇಂದ್ರ ಹೆಗ್ಗಡೆ ವಿರುದ್ಧ ಯಾರು ಕೂಡ ಈಗ ಕಂಪ್ಲೇಂಟ್ ಅನ್ನು ತೆಗೆದುಕೊಳ್ಳೋದಿಲ್ಲ. ಆದರೆ ಈಗ ಮುಖ್ಯಮಂತ್ರಿಗಳೇ ನೇರವಾಗಿ ಹೇಳಿದ್ದಾರೆ, ಯಾವುದೇ ಒಂದು ಮೈಕ್ರೋ ಫೈನಾನ್ಸ್ನಿಂದ ಕಿರುಕುಳ ಉಂಟಾದರೆ ನೇರವಾಗಿ ಕಂಪ್ಲೇಂಟ್ಗಳನ್ನು ತೆಗೆದುಕೊಳ್ಬೇಕಂತ ಮುಖ್ಯಮಂತ್ರಿಗಳೇ ಸೂಚಿಸೋದ್ರಿಂದ ಎಲ್ಲರೂ ಕೂಡ ಈಗ ಕಂಪ್ಲೇಂಟ್ ಅನ್ನು ಕೊಡ್ಬೋದು. ವೀರೇಂದ್ರ ಜೈನ್ ಅವರ ವಿರುದ್ಧ, ಸಂಸ್ಥೆಯಾದ Dharmasthala Sangha ದ ವಿರುದ್ಧವೂ ಕೂಡ ನೀವು ಕಂಪ್ಲೇಂಟ್ ಕೊಡ್ಬೋದು. ಯಾವ ಸ್ಟೇಷನ್ನಲ್ಲಿ ಕಂಪ್ಲೇಂಟ್ ತಗೊಳ್ಳೋದಿಲ್ಲ, ಸ್ಟೇಷನ್ನಲ್ಲಿ SKDRDP ಅಥವಾ Dharmasthala Sangha ದ ವಿರುದ್ಧ ಕಂಪ್ಲೇಂಟ್ ತಗೊಳ್ಳೋದಿಲ್ವಾ, ಅದನ್ನು ನೀವು ನಮಗೆ ಹೇಳಿ, ಕರೆ ಮಾಡಿ ಹೇಳಿ. ನಂಬರ್ಗಳು ನಮ್ಮ ಡಿಸ್ಕ್ರಿಪ್ಷನ್ ಅಲ್ಲಿ ಇದ್ದಾವೆ.